ಎಲ್ಲರಿಗೂ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಜೀವನ ಎಂಬ ವಿಷಯದ ಕುರಿತು ಒಂದೆರಡು ಮಾತುಗಳನ್ನು ಹೇಳೋಕೆ ಇಚ್ಛೆ ಪಡ್ತೀನಿ. ಆತ್ಮೀಯರೇ, ಜೀವನ ಅನ್ನುವುದು ಕೇವಲ ದಿನಗಳನ್ನು ಸಾಗಿಸುವ ಪ್ರಯಾಣವಲ್ಲ. ಅದೊಂದು ಅವಕಾಶ, ಅದೊಂದು ಹೊಣೆ, ಅದೊಂದು ಅದೃಷ್ಟ. ನಾವು ಬದುಕಿನಲ್ಲಿ ಅನೇಕ ಬಾರಿ ನಮ್ಮನ್ನೇ ನಾವು ಪ್ರಶ್ನಿಸಿಕೊಳ್ತಾ ಇರ್ತೇವೆ, ನನ್ನ ಜೀವನದಲ್ಲಿ ಬದಲಾವಣೆ ಯಾವಾಗ ಬರ್ತದೆ ಅಂತ ಹೇಳಿ. ಆದರೆ ನಿಜವಾದ ಬದಲಾವಣೆ ಹಾಗೆ ಬರುವುದಿಲ್ಲ. ಬದಲಾವಣೆ ಬರಲು ಮೊದಲು ನಮ್ಮ ಅಂತರಂಗದ ಒಳಗಿನ ಚಿಂತನೆ ಬದಲಾಗಬೇಕು. ಆ ನಿಟ್ಟಿನಲ್ಲಿ ದೃಷ್ಟಿ ಬದಲಾದರೆ ಜೀವನ ಬದಲಾಗುತ್ತದೆ. ಸಮಸ್ಯೆ ದೊಡ್ಡದ ಚಿಕ್ಕದ ಎನ್ನುವುದಕ್ಕಿಂತ ಅದನ್ನು ನಾವು ಹೇಗೆ ನೋಡ್ತೀವಿ ಎಂಬುದು ಬಹಳ ಮುಖ್ಯವಾಗ್ತದೆ. ಹಾಗಾಗಿ ನಮ್ಮ ಜೀವನದಲ್ಲಿ ಸಂಕಷ್ಟಗಳು ಬಂದಾಗ ನಾವು ಹೆದರಬಾರದು. ಅದನ್ನು ಒಂದು ಹೊಸ ಅವಕಾಶವನ್ನಾಗಿ ತೆಗೆದುಕೊಂಡರೆ ಎಂತಹ ಸಂಕಷ್ಟಗಳನ್ನು ಸಹ ಎದುರಿಸುವ ಶಕ್ತಿ ಆ ದೈವತ್ವವು ನಮಗೆ ದೊರೆಯುವಂತೆ ಮಾಡ್ತದೆ. ಜೀವನದಲ್ಲಿ ನಮ್ಮ ಒಂದು ಸಣ್ಣ ಪ್ರಯತ್ನವು ಮಹತ್ತರ ಫಲವನ್ನು ಕೊಡುತ್ತದೆ. ಯಶಸ್ಸು ಒಮ್ಮಿಂದೊಮ್ಮೆಲೆ ಬಂದು ನಮ್ಮ ಮನೆಯ ಬಾಗಿಲನ್ನು ತಟ್ಟುವುದಿಲ್ಲ. ಪ್ರತಿದಿನ ನಾವು ಮಾಡುವ ಸಣ್ಣ ಸಣ್ಣ ಪ್ರಯತ್ನಗಳೇ ಒಂದು ದಿನ ದೊಡ್ಡ ಬದಲಾವಣೆಯನ್ನು ನಮ್ಮ ಜೀವನದಲ್ಲಿ ತರುತ್ತವೆ. ಅದುವೇ ಅಲ್ವೇ ಜೀವನ. ಜೀವನ ನಿಮಗೆ ಏನು ಕೊಡುತ್ತದೆ ಎಂಬುದಕ್ಕಿಂತ ನೀವು ಜೀವನದಲ್ಲಿ ಏನು ಮಾಡಿದ್ದೀರಿ ಎಂಬುದು ಬಹಳ ಮುಖ್ಯವಾಗಿ ಆಗ್ತದೆ. ಇತರರಿಗೆ ನಮ್ಮಿಂದ ನೆರವಾದಾಗ, ನಮ್ಮಿಂದ ಯಾರಾದರೂ ನಕ್ಕಾಗ, ನಮ್ಮಿಂದ ಯಾರು ಒಬ್ಬರು ಜೀವನ ಉಳಿದಾಗ ನಮ್ಮ ಜೀವನದ ಮೌಲ್ಯಗಳನ್ನು ನಾವು ಹೆಚ್ಚಿಸಿಕೊಳ್ತೇವೆ. ಜೀವನದಲ್ಲಿ ಬಿದ್ದರೆ ಏನು, ಏಳುವ ಧೈರ್ಯ ಮುಖ್ಯ. ಯಾರೂ ಎಂದಿಗೂ ಸೋಲಿಲ್ಲದೆ ಗೆದ್ದವರಲ್ಲ. ಯಾರು ಗೆದ್ದಿದ್ದಾರೆಂದರೆ ಯಾರು ಜೀವನದಲ್ಲಿ ನೋವು, ಹತಾಶೆ, ಜಿಗುಪ್ಸೆ, ಸೋಲುಗಳನ್ನು ಕಂಡು ಬಿದ್ದ ನಂತರವಷ್ಟೇ ಮತ್ತೆ ನಿಂತವರಿದ್ದಾರೆ ಹಾಗೂ ಶಾಶ್ವತವಾಗಿ ಅವರ ಆದರ್ಶಗಳನ್ನು ಬಿಟ್ಟು ಹೋಗಿದ್ದಾರೆ. ನಮ್ಮ ಜೀವನದಲ್ಲಿ ಕನಸು ಕಾಣಬೇಕು, ಆದರೆ ಅದನ್ನು ಕಾರ್ಯರೂಪಕ್ಕೆ ತರುವ ಜ್ವಾಲೆಯನ್ನು ನಮ್ಮಲ್ಲಿ ಉಳಿಸಿಕೊಳ್ಳಬೇಕು. ನಮ್ಮ ಕನಸಿಗೆ ಬೆಲೆ ಬರುವುದು ಅದಕ್ಕಾಗಿ ಹೋರಾಡುವುದರಿಂದ ಮಾತ್ರ ಸಾಧ್ಯ. ಹಾಗಾಗಿ ನಮ್ಮ ಕನಸುಗಳ ಜವಾಬ್ದಾರಿಯನ್ನು ನಾವೇ ಹೊತ್ತಿಕೊಳ್ಳಬೇಕೇ ವಿನಃ ಬೇರೆಯವರ ಮೇಲೆ ಹೊರಿಸಬಾರದು. ಆತ್ಮೀಯರೇ, ಜೀವನ ಚಿಕ್ಕದು, ಆದರೆ ಅದನ್ನು ಮಹತ್ತರವಾಗಿಸಲು ಏಳುವುದು, ಹೋರಾಡುವುದು, ಮತ್ತೆ ಏಳುವುದು, ಇದುವೇ ಅಲ್ಲವೇ ನಿಜವಾದ ಜೀವನ. ಇಂದಿನಿಂದ ನಾವೆಲ್ಲರೂ ಒಂದು ಪ್ರತಿಜ್ಞೆಯನ್ನು ಮಾಡೋಣ. ನಮ್ಮನ್ನು ನಾವು ಕೇಳ್ಕೊಳ್ಬೇಕಾಗಿದೆ, ನಾನು ನಿನ್ನೆಗಿಂತ ಇಂದು ಉತ್ತಮವಾಗಿದ್ದೀನಾ? ಈ ಒಂದು ಪ್ರಶ್ನೆ ನಮ್ಮ ಬದುಕನ್ನೇ ಬದಲಾಯಿಸುತ್ತದೆ. ಇಷ್ಟು ಹೇಳ್ತಾ, ನಿಮ್ಮ ಜೀವನವು ಪ್ರಕಾಶವಾಗಲಿ, ನಿಮ್ಮ ಗುರಿಗಳು ನಿಜವಾಗಲಿ, ನಿಮ್ಮ ಪ್ರಯತ್ನಗಳಿಗೆ ಫಲ ಸಿಗಲಿ ಎಂದು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ಶುಭವಾಗಲಿ. ವಂದನೆಗಳು.